ಸಿಂಪಲ್ ಆಗಿ ಒಂದ್ಸರಿ ರಿಲೀಸ್ ಆದಾಗ ನಾನು ವರುಣ್ನ ಭೇಟಿ ಮಾಡಿದ್ದು ತುಮಕೂರಲ್ಲಿ. ಅವತ್ತಿಂದ ಇವತ್ತಿನವರೆಗೂ ಹತ್ತು ವರ್ಷ ಹತ್ತು ವರ್ಷದ ಮೇಲಾಗಿದೆ. In fact he hasn't changed a bit. ನಾನು ಅವತ್ತಿನ ದಿವಸ ಅವನ್ನ ನೋಡಿದಾಗ ಯಾವ ಸ್ಮೈಲ್ ಇತ್ತು, ಯಾವ ಒಂದು ಆ, ಒಳ್ಳೆ ಮುಗ್ಧ ಮನಸ್ಸಿನ ಮ್, ಒಬ್ಬ ವ್ಯಕ್ತಿನ ಮಾತಾಡ್ಸಿದ್ರೆ ಎಷ್ಟು ಸಂತೋಷ ಆಗುತ್ತೋ ಅಷ್ಟೇ ಸಂತೋಷ ಇವತ್ತಿಗೂ ಆಗುತ್ತೆ. You haven't changed a bit. ಜೊತೆಗೆ ಅವತ್ತು ಅವನ ಕಣ್ಣಲ್ಲಿ ತುಂಬಾ ಆ, ದೊಡ್ಡ ಕನಸಿಟ್ಕೊಂಡಿದ್ದ ಅವನು. ದೊಡ್ಡ ಸಿನಿಮಾ ಮಾಡಬೇಕು, ಡೈರೆಕ್ಟರ್ ಆಗಬೇಕು. ಪ್ರತಿ ಬಾರಿ ನಾನು ನಾನು ಭೇಟಿ ಮಾಡಿದಾಗ್ಲೂ ನಿನ್ನ ಕನಸು ನನಸು ಆಗೇ ಆಗತ್ತೆ ವರುಣ್ ಅಂತ ಹೇಳ್ತಿದ್ದೆ. ಸೊ ಇವತ್ತು ವರುಣ್ ಸಿನಿಮಾನ ಟೀಸರ್ ಲಾಂಚಿಗೆ ನಾನು ಬಂದಿದ್ದೀನಿ ಅಂತಂದ್ರೆ ತುಂಬಾ ಹೆಮ್ಮೆ ಆಗ್ತಿದೆ ನನಗೆ. Varun, all the very best. ಅದಕ್ಕೆ ಸರಿಯಾಗಿ ನಿನ್ನ ತಂದೆ ತಾಯಿ, ಆ, ನಿನ್ನ ಪತ್ನಿ, ಆಕೆಗೆ ನಿಜವಾಗ್ಲೂ ಆ, ಎಲ್ಲ ಕ್ರೆಡಿಟ್ ಹೋಗಬೇಕು. ಯಾಕೆಂತಂದ್ರೆ ಯೂಶಲಿ ಏನಾಗುತ್ತೆ, ಈ ಸಿನಿಮಾ ರಂಗದಲ್ಲಿ ಆ, ಸಿನಿಮಾನಲ್ಲೇ ಎಷ್ಟು ಮುಳುಗೋಗಿರ್ತಾರೆ ಹುಡುಗರು ಅಂತಂದ್ರೆ, ಆ, ತಂದೆ ತಾಯಿ ಆಸೆಗಳಿರಬಹುದು ಅಥವಾ ಅವರ ಕರಿಯರ್ ಬೇರೆ ಆ, ಯಾವುದೇ ಫೀಲ್ಡಲ್ಲಿ ಮಾಡಬೇಕು ಅಂತಿದ್ರೆ ಅದನ್ನೆಲ್ಲ ಬಿಟ್ಟು ಮದುವೆ ಮಾಡ್ಕೊಳ್ದಿರನೆ, it's a very different life. So ಆ ಹಾ- ಆ- ಆ ಥರ ನಾನು ಎಲ್ಲಿ ವರುಣ ಹಾಗಾಗ್ಬಿಡ್ತಾನೋ ಅಂತ ಅನ್ಕೊಂಡಿದ್ದೆ. ಎಂಥದೂ ಇಲ್ಲ. ತಂದೆ ತಾಯಿಗೆ ಏನೇನು ಬೇಕು ಎಲ್ಲವನ್ನೂ ನಿಭಾಯಿಸ್ತಾ ಆ ಒಂದು ಜವಾಬ್ದಾರಿನ ಹೊತ್ಕೊಂಡು, ಆ, ಜೊತೆಗೆ ಮದುವೆ ಆದ, ಮದುವೆಗೆ ಹೋಗಿದ್ದೆ, ಅದಾದ್ಮೇಲೆ ಇಬ್ಬರು ಮಕ್ಕಳು ಅಂತ ವಿಷಯ ಬಂತು, ತುಂಬಾ ಸಂತೋಷವಾಯಿತು. ತನ್ನ ರೆಸ್ಪಾನ್ಸಿಬಿಲಿಟಿಗೆ ಯಾವುದೇ ರೀತಿ ಕುಂದು ಕೊರತೆ ಬರ್ದಿರೋ ಹಾಗೆ ಮಾಡಿಕೊಂಡು ಜೀವನನ ನಡೆಸ್ಕೊಂಡು ಎಲ್ರಿಗೂ ಮಾದರಿಯಾಗಿದ್ಕೊಂಡು ತನ್ನ ಕನಸನ್ನು ಸಹ ಬಿಡದಿರೇನೆ ಕನಸಿನ ಹಿಂದೆ ಆ, ಏನೋ ಹೇಳ್ತಾರಲ್ಲ, ಆ, ಯಾವತ್ತಿದ್ರೂ ಕನಸನ್ನ ಯಾವತ್ತೂ ನಾವು ಬಿಟ್ಕೊಡ್ಬಾರ್ದು ನಮ್ಮ ಜೀವನದಲ್ಲಿ ಅಂತ. ಸೊ ಕನಸಿನ ಹಿಂದೆ ಆ, ಓಡಿ ಅದನ್ನ ಸಾಧಿಸಿ ಇವತ್ತಿನ ದಿವಸ ಎಲ್ರಿಗೂ ಹೆಮ್ಮೆಯನ್ನ ಮ್, ಒಂಥರ ಮೂಡಿಸಿದ್ದಿ, ಇಡೀ ಫ್ಯಾಮಿಲಿಗೆ ಹಾಗೂ ನಮ್ಮೆಲ್ರಿಗೂ. ಒಳ್ಳೇದಾಗ್ಲಿ ವರುಣ್. ಜೊತೆಗೆ ನೆಕ್ಸ್ಟ್ ನಾವು ಮಾತಾಡಬೇಕಾಗಿರೋದೇ ಖಂಡಿತವಾಗಿಯೂ ನಮ್ಮ ಪ್ರೊಡ್ಯೂಸರ್ ಹಾಗೂ ಹೀರೋ. ಇವರು ನಿಜವಾಗ್ಲೂ ಇಂಥವರಿಗೆ ಏನೊಂದು ಸಪೋರ್ಟ್ ನೀಡ್ತೀರಲ್ಲ, ನಮ್ಮ ಕನ್ನಡ ಚಿತ್ರರಂಗಕ್ಕೆ ನಿಮ್ಮಂಥವ್ರು ಇನ್ನೂ ಹೆಚ್ಚೆಚ್ಚು ಬರಬೇಕು. ಇನ್ನೂ ಒಳ್ಳೊಳ್ಳೆ ಸಿನಿಮಾಗಳು ಮಾಡಿ ನೀವು. ಈ ಟೀಸರ್ ತುಂಬ ನಮ್ಮೆಲ್ರಿಗೂ ಅಫ್ಕೋರ್ಸ್ ಕುತೂಹಲ ಮೂಡಿಸೇ ಮೂಡಿಸಿದೆ. ಆ, ಈ ಒಂದು ಮ, ಏನೋ ಈ ಆ, ಏನೋ ಟ್ರೆಂಡಿಂಗ್ ಇದೆ, ಆ, ಈ ಚಿತ್ರಗಳು ಏನೇನು ಬರ್ತಿದೆ ಅದನ್ನೂ ಮ್, ಗಮನದಲ್ಲಿ ಇಟ್ಕೊಂಡು ಜೊತೆಗೆ ಹೊರತುಪಡಿಸಿ ಏನೋ ಒಂದು ಕೊಡ್ಲಿಕ್ಕೆ ಹೋಗಿದ್ದೀರಿ ಈ ಒಂದು ಟೀಸರಲ್ಲಿ ಅರ್ಥವಾಗ್ತಿದೆ. ಬಟ್ ಸಿನಿಮಾ ನೋಡಿದಾಗಲೇ ಗೊತ್ತು ಏನಿದೆ ಅಂತ ಹೇಳಿ. ಜೊತೆಗೆ ಆ, ಹೀರೋಯಿನ್ ಇದ್ದಾರೆ. And then Priya Priya all the very best, ನಿಮಗೂ ಸಹ ಒಳ್ಳೇದಾಗ್ಲಿ, ತುಂಬಾ ಮುದ್ದಾಗಿ ಕಾಣ್ತೀರಿ. ಅಂಡ್ then ಒಂದೇ ಒಂದು ಶಾಟ್ ಇದೆ, ಸೊ ಹಾಗಾಗಿ ನಿಮ್ಮ ನಟನೆ ಬಗ್ಗೆ ಇನ್ನೂ ಸಿನಿಮಾ ನೋಡಿದ್ಮೇಲೆ ಗೊತ್ತಾಗೋದು. ಹಂಡ್ರೆಡ್ ಪರ್ಸೆಂಟ್ ಚೆನ್ನಾಗಿರುತ್ತೆ, ಯಾಕೆಂತಂದ್ರೆ ವರುಣ್ ಸೆಲೆಕ್ಟ್ ಮಾಡಿದ್ದಾರೆ, ನಮ್ಮ ಹೀರೋ ಸೆಲೆಕ್ಟ್ ಮಾಡಿದ್ದಾರೆ ನಿಮ್ಮನ್ನ ಅಂತ ಹೇಳಿದ್ರೆ ಹಂಡ್ರೆಡ್ ಪರ್ಸೆಂಟ್ ಚೆನ್ನಾಗಿದ್ದೇ ಇರುತ್ತೆ ನಿಮ್ಮ ಪ್ರತಿಭೆ ಅಂತ ನಾವೆಲ್ಲ ಎಕ್ಸ್ಪೆಕ್ಟ್ ಮಾಡ್ತಾ ಇದೀವಿ. ಒಳ್ಳೇದಾಗ್ಲಿ. ಇದೆಲ್ಲದ್ರ ಜೊತೆಗೆ ಇನ್ನೊಬ್ರು ತುಂಬಾ ಸ್ಪೆಷಲ್ ಒಬ್ರು ಇಲ್ಲಿ ಇದ್ದಾರೆ, ಸುಧಾ ಬೆಳವಾಡಿಯವರು. ಇವರು ನನಗೆ ಎಷ್ಟು ಕ್ಲೋಸು ಅಂತಂದ್ರೆ ಖಂಡಿತವಾಗಿಯೂ ನಾವೇನು ಎವ್ರಿ ವರ್ಷ ಮೀಟ್ ಮಾಡ್ತೀವಿ ಅನ್ನೋದಂತೂ ಇಲ್ಲ. ಯಾಕೆ ಹೇಳ್ತೀನಿ ಅಂತಂದ್ರೆ, ನಾನು ಸ್ಕೂಲಲ್ಲಿ ಇದ್ದಾಗ ಅವ್ರ ಜೊತೆ ನಾನು ಆಕ್ಟ್ ಮಾಡ್ಲಿಕ್ಕೆ ಶುರು ಮಾಡಿದ್ದು ಸೀರಿಯಲ್ ಅಲ್ಲಿ, Sitaram T N Sitaram sir serial ಅಲ್ಲಿ ಮಾಡಕ್ ಶುರು ಮಾಡಿದ್ದು. ಸೊ ಅವತ್ತಿಂದ ಅಮ್ಮ ಇವತ್ತವರೆಗೂ ನಮ್ಗೆ ಆಬ್ವಿಯಸ್ಲಿ ನಾನು ಅವ್ರ ಬಗ್ಗೆ ಏನು ಹೇಳಲೇಬೇಕಾಗಿಲ್ಲ, ಎಲ್ರಿಗೂ ಗೊತ್ತಿದೆ, ಮನೆ ಮನೆಯಲ್ಲಿರೋ ಪ್ರತಿಯೊಬ್ಬ ಕನ್ನಡಿಗರಿಗೂ ಗೊತ್ತಿದೆ ಅವ್ರು ಏನು ಅಂತ. ಸೊ ಇವತ್ತ ಸುಧಾ ಮೇಡಮ್ನ ಮೀಟ್ ಮಾಡಿ ತುಂಬಾ ತುಂಬಾ ಖುಷಿ ಆಯ್ತು. And all the very best the whole team. ಒಳ್ಳೇದಾಗ್ಲಿ ಸಿನಿಮಾಗೆ. ನೋಡೋಣ ಏನಾಗುತ್ತೆ ಅಂತ. Suni Suni sir is here. So Suni sir ಬಗ್ಗೆ ಏನ್ ಹೇಳಿ ನಾನು? ಇಲ್ಲ ಇಲ್ಲ ಮೊನ್ಮೊನ್ನೆನೂ ನಾವು ಆ, ಒಂದು ಸರಳ ಪ್ರೇಮ ಕಥೆನಲ್ಲಿ ನನಗೆ ಒಂದು ಮತ್ತೊಂದು ಅವಕಾಶ ಕೊಟ್ಟಿದ್ರು ಸರ್. ಸೊ ನಮ್ಮ ಒಂದು ಏನಂತಾರೆ ಬಾಂಡಿಂಗ್ ಏನಿದೆ ಇದು, this is very special. ಒಂಥರ ದೇವರು ನನಗೆ ವರನ್ ಕೊಟ್ರು ಅಂತಾರಲ್ಲ, ಆ ಥರ ಸುನಿ ಸರ್ದು ಪರಿಚಯ ನನ್ನ ಜೀವನದಲ್ಲಿ. ಸೊ ಹಾಗಾಗಿ ಸುನಿ ಸರ್ ಇವತ್ತು ಬಂದಿದ್ದಾರೆ ಅಂತಂದ್ರೆ it's a very special day again for me sir. And congratulations, welcome to our club. ಏನ್ ಹೇಳ್ತಿದ್ದೀನಿ ಅಂತ ಎಲ್ರಿಗೂ ಅರ್ಥ ಆಗಿರ್ಬೋದು, ಗೊತ್ತಿಲ್ವಾ? ಆ, ನಮ್ಮ ಸುನಿ ಸರ್ ಇನ್ನೇನ್ ತಂದೆ ಆಗೋರಿದ್ದಾರೆ. ಆ, Soundarya madam, congratulations and looking forward to work with you again sir.
ದೇವನೊಬ್ಬ ಜಾದೂಗಾರ ಅಫ್ಕೋರ್ಸ್ ಎಲ್ರಿಗೂ ಗೊತ್ತಿರೋದೆ, ಬಟ್ ಅದು ಯಾವ ರೀತಿ ಜಾದೂ ಮಾಡಿದ್ದಾರೆ ಅಂತ ನಾವು ಸಿನಿಮಾ ನೋಡಿದಾಗಲೇ ಗೊತ್ತಾಗೋದು. ನಾನು ಟೀಸರ್ ನೋಡಿದೆ, ತುಂಬಾ ಇಂಪ್ರೆಸಿವ್ ಆಗಿದೆ. ಟೀಸರ್ ನೋಡಿದ ತಕ್ಷಣ ಸಿನಿಮಾ ನೋಡ್ಬೇಕು ಅಂತ ಅನ್ಸ್ತು. ಹೀರೋ ತುಂಬಾ ಇಂಪ್ರೆಸಿವ್ ಆಗಿ ಆಕ್ಟ್ ಮಾಡಿದ್ರು, ಮತ್ತೆ ಪ್ರತಿಯೊಬ್ಬರು ಮ್ಯೂಸಿಕ್ ಸಾಂಗ್ ಕೂಡ ಕೇಳಿದೀನಿ, ಎಲ್ಲ ಇಂಪ್ರೆಸಿವ್ ಆಗೇ ಇದೆ. ಆ, ಹೇಳೋದ್ಕಿನ್ನ ಜನ ನೋಡಿದ್ರೆ, ಮತ್ತೆ ಹೊಸ ತಂಡಗಳೇ ಏನಾದ್ರೂ ಹೊಸ್ತು ಮಾಡೋದು ಯೂಶಲಿ. ಸೊ ನೋಡಿ, ಆ, ಜನ ಪ್ರೋತ್ಸಾಹಿಸ್ಬೇಕು, ಅದನ್ನ ಹೆಚ್ಚಿಗೆ ಹೆಚ್ಚಿನ ಮಟ್ಟದಲ್ಲಿ ಶೇರ್ ಮಾಡಿ ಅಂತ ಕೇಳ್ತೀನಿ.
ಸಿನಿಮಾ ಜಾದು ಮಾಡುತ್ತೆ ಅಂತ ಅನ್ಸುತ್ತೆ ಸರ್.
ಹೌದು, ಮಾ- ಮಾಡುತ್ತೆ. ಅಂದ್ರೆ ಎಲ್ಲರೂ ಏನೋ ಹೊಸ್ತು ಮಾಡಕ್ ಬಂದಿದ್ದಾರೆ, ಸೊ ಜಾದು ಮಾಡುತ್ತೆ ಅಂತ.
ಅನ್ಸುತ್ತೆ.
ಆ, ಈಗ ತುಂಬಾ ಕಲಾವಿದ್ರನ್ನ ಹತ್ರದಿಂದ ನೋಡಿದ್ದೀರಾ, ವರುಣ್ ಅವ್ರನ್ನ ಕೂಡ ತುಂಬಾ ಹತ್ರದಿಂದ ನೋಡಿದ್ದೀರಾ. ಒಂದು ವಿಶ್ ಮಾಡೋದಾದ್ರೆ ಅವ್ರಿಗೆ ಫೈನಲಿ.
ಆ, ವರುಣ್ಗೆ ಅಂದ್ರೆ ನಾನ್ ಡೈರೆಕ್ಟರ್ ಆಗೋ ಮುಂಚೆಯಿಂದನೂ ಗೊತ್ತಿರೋರು. ಅವ್ನ್ ಜಸ್ಟ್ ಫೋನಲ್ಲಿ ಹೇಳಿದಾಗಲೇ ನಾನು ಹೇಳ್ದೆ ಬರ್ತೀನಿ ಅಂತ. ಅದಾದ್ಮೇಲೆ ತುಂಬಾ ಜನ ನಮ್ಗೆ ಅಂದ್ರೆ ಅಪ್ರೋಚ್ ಮಾಡ್ತಿರ್ತಾರೆ. ಸೊ ಡೇಟ್ಸ್ ಇದ್ರೆ ಬರ್ತೀವಿ, ಇಲ್ದಿದ್ರೆ. ಬಟ್ ಇವರೆಲ್ಲರೂ ತುಂಬಾ ಸ್ಪೆಷಲ್ ವ್ಯಕ್ತಿಗಳು ನಮ್ಮ ಲೈಫಲ್ಲಿ. ಅಂದ್ರೆ ನಾವು ಡೈರೆಕ್ಟರ್ ಆಗೋ ಮುಂಚೆಯಿಂದನೂ ಗೊತ್ತಿರೋದ್ರಿಂದ. ಮತ್ತೆ ನಾನು ತುಮಕೂರ್ಗೆ ಯಾವಾಗ್ಲೂ ಹೋದಾಗ್ಲೂ ವರುಣ್ ಬಗ್ಗೆ ವಿಚಾರಿಸ್ತೀನಿ, ಏನ್ ಮಾಡ್ತಾ ಇದ್ದೀನಿ, ಏನ್ ಅಂತ ಅಂತ.
ಕಾಂಪಿಟೇಷನ್ ಜಾಸ್ತಿ ಆಗೈತೆ. ಆ ಕಾಂಪಿಟೇಷನ್ ಮಧ್ಯೆ ಕನ್ನಡ ಪಿಕ್ಚರ್ ಉಳಿಬೇಕು ಆ್ಯಂಡ್ ಉಳಿತದೆ. ಇಂಥ ಒಂದು ತಂಡ ಇದ್ದಾಗ ಉಳಿತದೆ. ನನಗೆ ಸಚಿನ್ ಶೆಟ್ಟಿಗೆ ಬೆಸ್ಟ್ ಆಫ್ ಲಕ್. ವರುಣ್ ವರುಣ್ಗೆ, director Varun best of luck. Producer ಅವರು ಬೆಸ್ಟ್ ಆಫ್ ಲಕ್. ಇವರು ಸುಧಾ ಬಾಲು ಬೆಳವಾಡಿಯವರು ಬಂದವ್ರೆ, ಅವ್ರಿಗೂ ಕಂಗ್ರಾಟ್ಸ್ ಮ್ಯಾಮ್ ಅಂತ ಹೇಳ್ತಾ, ನನಗೆ ಪಿ ಆರ್ ರಜನಿ ನಿಮ್ಮ ನಿಮ್ಮ ಮುಂದೆ ಕರ್ಕೊಂಬಂದ ರಜನಿಕಾಂತ್, ಪಿ ಆರ್ ರಜನಿಕಾಂತ್ ನಿಮ್ಮ ಮುಂದೆ ಕರ್ಕೊಂಬಂದಿದ್ದಾರೆ. ಆ್ಯಂಡ್ ನನ್ಗೆ ಭಾಳ ಖುಷಿ ಆಗಿರೋದು ಏನಂದರೆ, ವಲ್ಗ್ಯಾರಿಟಿ ಇರಲಿಲ್ಲ. ವಲ್ಗ್ಯಾರಿಟಿ ಎಲ್ಲಿಲ್ವೋ ನಮ್ಮ ಸಂಸ್ಕೃತಿ ಸಂಪ್ರದಾಯ ಅಲ್ಲಿರುತ್ತೆ. ಆ್ಯಂಡ್ ಜನ ಕೂಡ ಅದನ್ನು ನೋಡಿ ಖುಷಿ ಪಡ್ತಾರೆ. ಈ ಟೀಮ್ ಒಳ್ಳೇದಾಗಲಿ ಅಂತ ಹೇಳ್ತಾ ಇನ್ನು ನಾನು ಎರಡು ಮಾತು ಮುಗಿಸ್ತಿದ್ದೀನಿ.
Thank you sir, thank you, thank you.
ಹೊಸ ವರ್ಷದ ಶುಭಾಶಯಗಳೊಂದಿಗೆ ನಮ್ಮ ದೇವನೊಬ್ಬ ಜಾದೂಗಾರ ಈ ಚೊಚ್ಚಲ ಮಗು ನಮ್ಮದು ಇವತ್ತು ಟೀಸರ್ ರಿಲೀಸ್ನ ಈ ಸಂದರ್ಭದಲ್ಲಿ ಮಾಧ್ಯಮದ ಎಲ್ಲ ಮಿತ್ರರಿಗೂ, ಈ ಸಿನಿಮಾದಲ್ಲಿ ಶುರುವಿನಿಂದ ಇದುವರೆಗೆ ನಿರಂತರವಾಗಿ ವಿದೌಟ್ ರೆಸ್ಟ್ ಕೆಲಸ ಮಾಡಿದ ಎಲ್ಲ ನಮ್ಮ ಆರ್ಟಿಸ್ಟ್ಗಳಿಗೆ ನಾನು ಹೊಸ ವರ್ಷ ಶುಭಾಶಯ. ಅವರಿಗೆ ಮುಂಬರುವ ದಿನಗಳಲ್ಲಿ ಯಶಸ್ಸು ಆಗಲಿ ಅನ್ನೋದು ಆಶೀರ್ವಾದ ಮಾಡಿ ನಿಮ್ಮ ಈ ಪ್ರಶ್ನೆಗೆ ನಾನು ಉತ್ತರ ಕೊಡ್ತೇನೆ. ಒಂದು ನಾಲ್ಕು ವರ್ಷದ ಹಿಂದೆ ವರುಣ್ ರವರು ನನ್ನ ಮಗನನ್ನು ಮೀಟ್ ಆಗಿ ಊರಿಗೆ ಬಂದರು. ಆವಾಗ ನಾನು ವೆಕೇಶನ್ನಲ್ಲಿದ್ದೆ. ಊರಿನಲ್ಲಿ ಬಂದು ಏನೋ ಒಂದು ಕ್ಯಾಮರಾ ತಗೊಂಡು ಬಂದಿದ್ರು, ಸಣ್ಣದು, ದೊಡ್ಡದೇನು ನಿಮ್ದು ಇಷ್ಟದ ಹೈ ಎಂಡ್ ಅಲ್ಲ, ಏನೋ ಒಂದು ಪಿಕ್ಚರ್ ಮಾಡಿ ನನ್ನನ್ನು ಸಹ ಅದರಲ್ಲಿ ನಮ್ಮ ಒಂದು ತೋಟದ ಮನೆಯಲ್ಲಿ ಇದು ಮಾಡಿ ಕಾಣದ ಊರಿನಲ್ಲಿ ಒಂದು ಕತೆ ಅಂತೇಳಿ ಅದಕ್ಕೊಂದು ಇದು ಕೊಟ್ಟು ತುಂಬ ಸಂತೋಷ ಆಯಿತು. ಮತ್ತೆ ಅವರು ಅವಾಗ ಹೀರೋಯಿನ್ ಹೇಳಿದ ಹಾಗೆ ಒಳ್ಳೆ ಹುಡುಗ, ಮುಗ್ಧ ಮನಸ್ಸು, ಪಾಪದವನು, ಏನೋ ಮಾಡ್ಬೇಕಂತಿದೆ ಅವನಿಗೆ. ನಾನು ಅದನ್ನು ನನ್ನ ಮಗನ ಮುಖಾಂತರ ಯಾಕೆ ಮಾಡ್ಲಿಕ್ಕೆ ಕೊಡ್ದು? ನನ್ನ ಮಗನಿಗೆ ಮುಂಚೆಯಿಂದ ಕಾಲೇಜಿಗೆ ಹೋಗುವಾಗ ಅದು ನನಗೆ ಸಹ ಇತ್ತು. ಇವನ್ ಕಾಲೇಜ್ ಲೈಫ್ನಲ್ಲಿ ಸಹ ಡ್ರಾಮಾ ಎಲ್ಲ ಆ್ಯಕ್ಟ್ ಎಲ್ಲ ಮಾಡುವಂಥದ್ದೆಲ್ಲ ಇದಿತ್ತು. ಅದಕ್ಕಾಗಿ ನಾನು ಆ ದಿವಸನೇ ಡಿಸೈಡ್ ಮಾಡಿದೆ, ಏನಾದರೂ ಒಂದು ಮಾಡುವ ಅಂತ.
ಆ, ನಮಸ್ತೆ ಎಲ್ಲರಿಗೂ ನಮಸ್ತೆ. ನನ್ನ ಹೆಸರು ವರುಣ್ ವಸಿಷ್ಠ ಅಂತ. ಆ, ನಮ್ ಗು- ಆ, ನಮ್ ಗುರುಗಳು ಮತ್ತೆ ನಮ್ಮ ಅಕ್ಕ ಅವ್ರು ಹೇಳ್ದಾಗೆ ಖಂಡಿತ ಸಿನಿಮಾ ಅಂದ್ರೆ ತುಂಬಾ ಆಸೆ ಪಟ್ಟು ಮೊದ್ಲಿಂದಲೂ ಕನ್ಸು ಕಟ್ಕೊಂಡ್ ಬಂದಿದೆ. Because nineteen nineteen kids ಅವ್ರಿಗೆ, ಫಸ್ಟ್ ಆಫ್ ಆಲ್ ಅಲ್ಲಿಂದ ಬಂದವ್ರಿಗೆ ಸಿನಿಮಾನೇ ದೊಡ್ಡ ಎಂಟರ್ಟೈನ್ಮೆಂಟ್ ಆಗಿರುತ್ತೆ. ಅದು ಒಂದು ದೊಡ್ಡ ಕಲ್ಪನೆ, ದೊಡ್ಡ ಆಸೆ, ದೊಡ್ಡ ಗುರಿ ಆಗಿರುತ್ತೆ. ಸೊ ಎಷ್ಟೋ ಜನಕ್ಕೆ ಅದು ರೀಚ್ ಆಗಕ್ ಆಗಲ್ಲ. ಕೆಲವೊಂದು ಟೈಮ್ ರೀಚ್ ಆಗೋ ಟೈಮಲ್ಲಿ ತುಂಬಾ ಅಡೆತಡೆಗಳಾಗತ್ತೆ. ನಾನು ಶಾರ್ಟ್ ಫಿಲಮ್ಗಳಂತ ನಾನು ಕಾಲೇಜ್ ಡೇಸ್ ನಾನು ಮಾಡ್ತಿರ್ಬೇಕಾದ್ರೆ ಅದು ಝೀರೋ ಬಜೆಟ್ ಆಗ್ತಿತ್ತು. ನಮ್ಮ ಹತ್ರ ಆ, ಏನು ಬಜೆಟ್ ಅಂತ ಇರಲಿಲ್ಲ, ಪ್ರೊಡಕ್ಷನ್ ಅಂತ ಏನಿರಲಿಲ್ಲ. ಬಟ್ ಅದನ್ನ ಗುರುತ್ ಅದನ್ನ ಆ ಪ್ರಯತ್ನಗಳನ್ನ ಸೌದಿ ಅರೇಬಿಯಾದಲ್ಲಿ ಇದ್ರು ಸಚಿನ್ ಸರ್ ಅದನ್ನ ಗುರ್ತಿಡ್ದು ಆ, ಪರಿಚಯ ನಮ್ಗೆ ಆಗಿದೆ ಫೇಸ್ಬುಕ್ ಮುಖಾಂತರ. ಬಟ್ ಅಲ್ಲಿಂದ ಒಂದು ಬ್ರದರ್ಹುಡ್ ಇಂದ ಶುರು ಆಗಿದ್ದು. ಏನೋ ವಿಚಾರಕ್ಕೆ ಸರ್ ಹೇಳ್ದಂಗೆ ಉಡುಪಿಗೆ ಹೋದಾಗ ಒಂದು ಕ್ಯಾಮ್ರಾ ಸಿಕ್ಕಿದ್ದಕ್ಕೆ ಅಲ್ಲೂ ಕೂಡ ಒಂದು ಝೀರೋ ಬಜೆಟ್ ಒಂದ್ ಒಂದ್ ಟ್ವೆಲ್ವ್ ಫೋರ್ಟೀನ್ ಅವರ್ಸ್ ಅಲ್ಲಿ ಒಂದು ಶಾರ್ಟ್ ಫಿಲಮ್ ಮಾಡಿ ನಮ್ ನಮ್ ರೆಫರೆನ್ಸ್ಗೆ ಅಂತ ನೋಡ್ಕೊಂಡ್ವಿ. ಅವತ್ತು ಇವರ ಸಪೋರ್ಟ್ ಇಂದಾನೆ ಆ, ಕೂಡ ನಮ್ಗದು ರಿಲಯನ್ಸ್ ಅಲ್ಲಿ ರೀಜನ್ ಅಲ್ಲಿ ರಿಲೀಸ್ ಆಯ್ತು. ಆ ತರ ಆ, ಇವತ್ತು ಇಂಥದ್ದೊಂದು ದೇವನೊಬ್ಬ ಜಾದೂಗಾರ ಮಾಡ್ಬೇಕು ಅನ್ನೋದು ಹಂಡ್ರೆಡ್ ಪರ್ಸೆಂಟ್ ದೊಡ್ಡ ಕನಸು. ನಂಗೊಂದು ತಾಯಿ ಇದ್ದಂಗೆ ಇದು. ಇದಕ್ಕೆ ಫಸ್ಟ್ ನಂಗೆ ಈ ಜಾಗದಲ್ಲಿ ನಿಂತ್ಕೊಳ್ಳೋಕೆ ಚಾನ್ಸ್ ಕೊಟ್ಟಿದಂತ ಆ, ಬಾಲಕೃಷ್ಣ ಸರ್ ಬಾಲಕೃಷ್ಣ ಸರ್ ಮತ್ತೆ ಸಚಿನ್ ಸರ್ಗೆ ಒಂದು ದೊಡ್ಡ thanks ಹೇಳ್ತೇನೆ. ಅವ್ರಿಲ್ದಲೇ ಇದ್ರೆ ಇದನ್ನ ಕಲ್ಪನೆ ಮಾಡಕ್ ಆಗ್ತಿರ್ಲಿಲ್ಲ. ಆ ಮೇಡಮ್ ಹೇಳ್ದಂಗೆ ಆ, ಈ ತರ ಒಂದು ಮನ್ಸು ಇರಬೇಕು, ಒಳ್ಳೆ ಆ, ಕಲ್ಪನೆ ಕಾಣೋರ್ಗೆ ಅಥವಾ ಒಂದು ಚಾನ್ಸ್ ಅಂತ ಕೊಡ್ಬೇಕು. ಚಾನ್ಸ್ ಕೊಟ್ಮೇಲೆ ಏನ್ ಮಾಡ್ಬೋದು ಅನ್ನೋದು ಒಂದು ಪ್ರಯತ್ನದಲ್ಲಿ ಸ- ಸಫಲ ಆಗಕ್ ಗೊತ್ತಾಗೋದು. ಅಂಡ್ ನಾನು ಕೆಲಸ ಮಾಡಿರೋ ಅಷ್ಟು ಜನ ಆರ್ಟಿಸ್ಟ್ ಡಿಪಾರ್ಟ್ಮೆಂಟ್ ಆರ್ಟಿಸ್ಟ್ ಇರ್ತಾರಲ್ಲ, ನನಗೆ ದೇವರು ವರ ಕೊಟ್ಟಂಗೆ ಆಯ್ತು. ಫಸ್ಟ್ ಆಫ್ ಆಲ್ ಸಚಿನ್ ಸರ್ನು ಫಸ್ಟ್ ಭೇಟಿ ಮಾಡಿದಾಗ ನನಗೆ ಅವ್ರ ಆಕ್ಟಿಂಗ್ ಸ್ಕಿಲ್ಸ್ ಬಗ್ಗೆ ಗೊತ್ತಿರ್ಲಿಲ್ಲ. ಯಾವತ್ತು ನಾನು ಶಾರ್ಟ್ ಫಿಲಮ್ ನೋಡೋದು ಅವತ್ತೇ ಅನ್ಕೊಂಡೆ, ಇಲ್ಲ ಇವ್ರು ತುಂಬಾ ತುಂಬಾ ದೊಡ್ಡ ಕಲಾವಿದ ಆಗೋ ಪ್ರತಿಯೊಂದು ಲಕ್ಷಣ ಇದೆ ಅಂತ. ನಂಗೆ ತುಂಬಾ ಖುಷಿ ಆಗಿದೆ ಫಸ್ಟ್. ಯಾಕಂದ್ರೆ ಫಸ್ಟ್ ಬೇಸ್ಮೆಂಟ್ ಸ್ಟ್ರಾಂಗ್ ಆಗಿರ್ಬೇಕು, ಅದ್ರಲ್ಲಿ ನಂಬರ್ ಒನ್ ಆಗಿ ನಿಂತ್ಕೊಂಡ್ರು. ಆಮೇಲೆ ಸಿನಿಮಾಗೆ ಯಾವತ್ತು ಇಂಥದ್ದು ಕೊಂದು ಕೊರತೆ ಮಾಡ್ದಲೆ ಯಾವತ್ತು ನನ್ನ ಸಿನಿಮಾದಲ್ಲಂತೂ ಪ್ರೊಡಕ್ಷನ್ ಇಂದ ಒಂದು ದಿವಸಕ್ಕೂ ಒಂದು ಕ್ಷಣಕ್ಕೂ ನಮ್ಗೆ ಯಾವತ್ತೂ ಕಮ್ಮಿ ಮಾಡಿಲ್ಲ. ಕೇಳಿದಕ್ಕಿಂತ ಇನ್ನೂ ಹೆಚ್ಚಾಗಿ ಮಾಡು, ಚೆನ್ನಾಗಿ ಬರ್ಬೇಕಷ್ಟೇ, ಸಿನಿಮಾ ಜನ ಆಚೆಯಿಂದ ಬಂದು ನೋಡ್ಬೇಕಾದ್ರೆ ಸೂಪರ್ ಆಗಿದೆ ಅಂತ ಹೇಳೋದು ಸಾಕು ಅನ್ನೋಷ್ಟು ಉದಾರ ಮನಸ್ಸಿರುವಂತ ಪ್ರೊಡಕ್ಷನ್ ಹೌಸ್ ಅಲ್ಲಿ ನಾನು ಮೊದಲನೇ ಸಿನಿಮಾ ಮಾಡ್ತಿರೋದು ನಂಗೆ ತುಂಬಾ thank you. And Sudha Belwadi madam, ತುಂಬಾ ದೊಡ್ಡ ಇಂಪಾರ್ಟೆಂಟ್ ರೋಲ್ ಇದೆ. ಆ, ಇದ್ರದ್ದು ನೆಕ್ಸ್ಟ್ ಏನೇ ಪ್ಲಾನ್ ಇದ್ರು ಮೇಡಮ್ದು ತುಂಬಾ ದೊಡ್ಡ ಜವಾಬ್ದಾರಿ ಇದೆ. ನಮ್ಮ ಹೀರೋಗೂ ಅವ್ರಿಗೂ ಒಂದು ಟಗ್ ಆಫ್ ಆಗೋದು ಎಲ್ಲ ಸಾಧ್ಯತೆಗಳಿದೆ. ಅವರು ಅವರು ಅಷ್ಟೇ, ಆ, ಅಂತ ಹಿರಿಯ ಕಲಾವಿದ ಹತ್ರ ಹೋಗಿ ಹಿಂಗ್ ಕೇಳ್ಕೊಂಡಾಗ ಖಂಡಿತ ಮಾಡ್ಕೊಡ್ತೀನಿ, ಆ, ಒಳ್ಳೆ ಟೀಮ್ ಕಟ್ಟಿದ್ದೀರಾ ಅಂತ ಹೇಳಿ ಸಪೋರ್ಟ್ ಮಾಡಿದ್ರು. And Priya madam just outstanding. <laughs> ಒಳ್ಳೆ ಇಡೀ ಸಿನಿಮಾದಲ್ಲಿ ಕಾಂಪಿಟೇಷನ್ ಇದೆ, ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ. ಸಿನಿಮಾ ನೀವು ನೋಡಿದಾಗ ನಿಮ್ಗೆ ಒಂದು ಅನ್ಸುತ್ತೆ, ಪ್ರತಿಯೊಬ್ಬ ನಟ ಪ್ರತಿಯೊಬ್ಬ ನಟಿ ಕೂಡ ಒಬ್ರಿಗೊಬ್ರು ಕಾಂಪಿಟೇಷನ್ ಕೊಟ್ಟಿದ್ದಾರೆ. ಅದು ಒಬ್ಬ ನಿರ್ದೇಶಕ ನಂಗೆ ಸಿಕ್ಕಿರೋ ಒಂದು ಸ್ಯಾಟಿಸ್ಫ್ಯಾಕ್ಷನ್. ಇದರಲ್ಲಿ ನನ್ನ ಕೆಲಸನ, ನಮ್ಮ ಟೆಕ್ನಿಕಲ್ ಕೆಲಸಗಳನ್ನ ಸ್ಟ್ರಾಂಗ್ ಆಗಿ ಮಾಡಕ್ ಇಷ್ಟಪಡ್ತೀನಿ, because ಎಲ್ಲರೂ ಕೊಟ್ಟಿದ್ದಾರೆ. ಅಂಡ್ ಮಂಜುನಾಥ್ ಸರ್ ಅಂತ ನಮ್ಮ ಸಿನಿಮಾದಲ್ಲಿ ಜಗ್ಗಿ ಅಂತ ತುಂಬಾ ನಾನು ಏನ್ ಕಲ್ಪನೆ ಕಂಡಿದ್ನೋ ಅದಕ್ಕಿಂತ ಒಂದು ಹೆಜ್ಜೆ ಇನ್ನೂ ಒಂದು ಮುಂದೆ ಹೋಗಿ ಇದು ಮಾಡಿದ್ದಾರೆ. ಕೆಲವು ಟೈಮ್ ಸಕ್ಸಸ್ ಆಗಲ್ಲ, ಸಕ್ಸಸ್ ಆದವ್ರು ಹಂಗೆ ಇರ್ತಾರೆ ಅಂತಲ್ಲ, ಸಕ್ಸಸ್ ಆಗ್ದಲೇ ಇರೋರು ಕೆಳಗಡೆ ಇರ್ತಾರೆ ಅಂತಲ್ಲ, ಏನೋ ಒಂದು ಚೇಂಜ್ ಆಗುತ್ತೆ. ದೇವ್ರಿದ್ದಾನೆ, ದೇವ್ರದೇ ಒಂದಂತ ಒಂದು ಪ್ಲಾನ್ ಇರುತ್ತೆ. ನೀವ್ ಏನಾದ್ರು ಪ್ಲಾನ್ ಮಾಡ್ಕೊಳ್ಳಿ, ಪಾಸಿಟಿವ್ ಆಗಲಿ ನೆಗೆಟಿವ್ ಆಗಲಿ, ನಾಳೆ ದೇವ್ರದೇ ಆದಂತ ಒಂದು ಸ್ಕ್ರಿಪ್ಟ್ ಇರುತ್ತೆ, ಅವ್ನು ಅದನ್ನ ಎಕ್ಸಿಕ್ಯೂಟ್ ಮಾಡೇ ಮಾಡ್ತಾನೆ. ಅದು ಅವ್ರವರ ಕರ್ಮ ಫಲಗಳ ತಕ್ಕನಾಗಿರುತ್ತೆ. ಅದಕ್ಕೆ ದೇವನೊಬ್ಬ ಜಾದೂಗಾರ ಮತ್ತೆ ಕತೆಗೂ ಇದಕ್ಕೂ ತುಂಬಾ ಲಿಂಕ್ ಇದೆ ಅನ್ನೋದು ನನ್ನ ಡೈರೆಕ್ಟರ್ ಆಗಿ ನನ್ನ ನಂಬಿಕೆ. ಎಲ್ಲ.
ವರುಣ್ ನನಗೆ ಅರೌಂಡ್ ಹದಿನೈದು ವರ್ಷದಿಂದ ಪರಿಚಯ. ಆಸ್ he told, Facebook ಅಲ್ಲಿ ನಾವು ಮೀಟ್ ಆಗಿರೋದು. ಚಿಕ್ಕ ಹುಡುಗ. ನಾನು ಆಕ್ಚುಲಿ ಕನ್ಸ್ಕೊಂಡಿದ್ದು I want to be an actor. ಕಾರಣಾಂತರ ಆಪರ್ಚುನಿಟಿ ಸಿಕ್ಕಿಲ್ಲ. ಸೊ ಆ ಥರ ಇತ್ತು. ಆವಾಗ ನಾನು ಓಕೆ, ಈ ಹುಡುಗನಾದ್ರೂ ಬೆಳೀಲಿ ಅಂತ ಅನ್ನೋದಕ್ಕೆ I started giving him background support. ಯಾವಾಗ ಊರಿಗೆ ಬಂದು when we did the short film, ಆವಾಗಲೂ as I told, I realise I can act even now. So ನಾನು ಅದನ್ನ ಡಿಸ್ಕಸ್ ಮಾಡಿದೆ and he had a beautiful story actually. ಇದನ್ನ ಆಸ್ ಎಲ್ಲರೂ ಹೇಳಿದಂಗೆ ಮುಗ್ಧ ಅಂತ ಅಂತೀರಲ್ಲ, ಅವನು ಆ ಸ್ಟೋರಿನ ಆಕ್ಚುಲಿ ಬರ್ದಿರೋದೇ ನನ್ನ ಪರ್ಸನಾಲಿಟಿ ನೋಡಿ. ಯಾಕಂದ್ರೆ ನಾನು ಆವಾಗ ಇದ್ದಿದ್ದು ನನ್ನ ಗೆಟಪ್ ಆ ಥರ ಇತ್ತು. So he was happy and he said, ಅಣ್ಣ, ರಾ ಲುಕ್ ಇದೆ, ಮಾಡ್ಬಿಡೋಣ ಅಂತ. So I said okay. Daddy ಹತ್ರ ಮಾತಾಡಿದೆ, ಡ್ಯಾಡಿನೂ ಒಪ್ಕೊಂಡ್ರು, ಮಾಡೋಣ ಅಂತ ಆಯಿತು. ಆ್ಯಂಡ್ ನಿಜ ಹೇಳ್ಬೇಕಂತಂದ್ರೆ the cast the cast it's like as you told competition ಅಲ್ಲಿ ಇತ್ತು. And for me it is a new movie. ಆದರೆ ಇವರು ಇವ್ರ ಮುಂದೆಲ್ಲ ನಡ್ಸೋದ್ಬೇಕಂತಂದ್ರೆ ಯುನೋ ಗಟ್ಸ್ ಬೇಕು. I gathered it and I did it. So ಇನ್ನ ಪ್ರೇಕ್ಷಕರ ಕೈಲಿರುತ್ತೆ. ಸಿನಿಮಾ ಬಂದಾಗ ದಯವಿಟ್ಟು, ಕನ್ನಡ ಸಿನಿಮಾ ಮಾಡಿದ್ದೀವಿ, ತುಂಬಾ ಕಷ್ಟಪಟ್ಟು ಸಿನಿಮಾ ಮಾಡಿದ್ದೀವಿ ಮೂರು ವರ್ಷ ತಗೊಂಡು. ಸೊ ದಯವಿಟ್ಟು ಸಿನಿಮಾ ಮಂದಿರಕ್ಕೆ ಹೋಗಿ ಸಿನಿಮಾ ನೋಡಿ, ಹೊಸಬರನ್ನ ಹಳಬರನ್ನ ಎಲ್ಲರನ್ನೂ ಪ್ರೋತ್ಸಾಹಿಸಿ, ಆ, ಕನ್ನಡ ಇಂಡಸ್ಟ್ರಿನ ಗೆಲ್ಸಿ ದಯವಿಟ್ಟು. ಯಾಕಂದ್ರೆ ಇವಾಗ ನಾವು ನೋಡ್ತಿರೋದು ತಮಿಳು, ತೆಲುಗು, ಮಲಯಾಳಂ ಸಿನಿಮಾಗಳು ಕಿತ್ಕೊಂಡು ಹೋಗ್ತಾ ಇದೆ. ಆದ್ರೆ ನಮ್ಮ ಕನ್ನಡ ಸಿನಿಮಾ ಅಂದ ತಕ್ಷಣನೇ ಜನರು ಥಿಯೇಟರಿಗೆ ಬರಲ್ಲ, ಓ ಟಿ ಟಿಗೆ ಬರಕ್ ಕಾಯ್ತಾ ಇದ್ದಾರೆ. ಸೊ ಈ ತರ ಇರೋದ್ರಿಂದ ನಮ್ಮ ಇಂಡಸ್ಟ್ರಿ ಎಲ್ಲೋ ಸಾಯ್ತಾ ಇದೆ ಅಂತ ಅನ್ನೋದು ನನಗೆ ಭಯ ಇದೆ ಆಕ್ಚುಲಿ. ಸೊ ಅದಕ್ಕೆ ದಯವಿಟ್ಟು ಎಲ್ಲರೂ ಪ್ರೋತ್ಸಾಹಿಸಿ, ಕನ್ನಡ ಇಂಡಸ್ಟ್ರಿನ ಬೆಳೆಸಿ ಅಷ್ಟೇ. Thank you very much. ಏನ್ ಸರ್?
ಇಲ್ಲ ಸರ್, ಚಿಕ್ಕ ವಯಸ್ಸಿಂದನೂ ಆಕ್ಟಿಂಗ್ ಕ್ರೇಜ್ ತುಂಬಾ ಇದೆ. ಸ್ಕೂಲ್ ಪ್ಲೇಸ್ ಆಗಲಿ, ಕಾಲೇಜ್ ಪ್ಲೇಸ್ ಆಗಲಿ, ಡ್ಯಾನ್ಸ್ ಆಗಲಿ, ಇದೆಲ್ಲ ಮಾಡ್ತಿದ್ದೆ. And trained fighter also. So ಅದರಿಂದಾಗಿ ಆಕ್ಟಿಂಗ್ ಅನ್ನೋ ಅನ್ನೋದು ಬ್ಲಡ್ ಅಲ್ಲಿ ಬಂದಂಗಿದೆ. ಯಾಕಂದ್ರೆ ನಮ್ಮ ಅಪ್ಪಾಜಿನೂ ಅವ್ರ ಕಾಲೇಜ್ ಡೇಸ್ ಅಲ್ಲಿ ಪ್ಲೇಸ್ ಬರೆದು ಡೈರೆಕ್ಟ್ ಮಾಡಿ ಆಕ್ಟ್ ಮಾಡ್ತಿದ್ರು. So that has come to me also.
ಪೂರ್ತಿಯಾಗಿ ಹೇಳ್ಬ ಬೇಡ ಅಂತ ಹೇಳ್ಬಿಟ್ರು ಬಂದ ತಕ್ಷಣ, ಪಾತ್ರದ ಬಗ್ಗೆ ಎಲ್ಲೂ ಬಿಟ್ಕೊಡ್ಬೇಡಿ ಅಂತ. ಆದ್ರೆ ಈ ಕತೆ ಒಂದು ವಿಭಿನ್ನವಾದ ಕತೆ ಆ, ಆ, ಅಂತ ಅನ್ನಿಸ್ತು ನನಗೆ. ಮೊದಲು ಕತೆ ಹೇಳ್ದಾಗ್ಲೇ ಸರ್ಗೆ ನಾನು ಆಶ್ಚರ್ಯವಾಗಿ ನೋಡ್ತಿದ್ದೆ, ಈ ಒಂದು ಪಾತ್ರನ ಅಂತ ಹೇಳಿ. ಯಾಕಂದ್ರೆ ಮುಂಚೆ ನಾ- ನಾನ್ ಮಾಡಿರೋ ಅಷ್ಟು ಪಾತ್ರಗಳಲ್ಲಿ ಇದು ಒಂದು ವಿಭಿನ್ನತೆ ಹೊಂದಿದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನನಗೂ ತುಂಬಾ ಇಷ್ಟ ಆಯ್ತು. ಆ, ನನ್ನ ಕೋ ಆಕ್ಟರ್ ಮಂಜು ಸರ್ ಆಗಿರ್ಬೋದು, ಆಮೇಲೆ ಡೈರೆಕ್ಟರ್ ಆಗಿರ್ಬೋದು, ಸಿನಿಮಾಟೋಗ್ರಫರ್ ಆಗಿರ್ಬೋದು ಸಚಿನ್ ಸರ್, ಎಲ್ಲರೂ ತುಂಬಾ ಕೋಆಪರೇಟಿವ್ ಆಗಿ ಎಲ್ಲರೂ ತುಂಬಾ ಚೆನ್ನಾಗಿ ವರ್ಕ್ ಮಾಡಿದೀವಿ. ಎಲ್ಲ ಹಾರ್ಡ್ ವರ್ಕರ್ ಇದ್ದಾರೆ ನಮ್ಮ ಟೀಮಲ್ಲಿ. ಸೊ ಎಲ್ರಿಗೂ ಒಳ್ಳೇದಾಗಬೇಕು, ಸಿನಿಮಾ ಗೆಲ್ಬೇಕು. All the very best to the team. Thank you. ಮುದ್ದಾಗಿರೋ character, ಯಾರು ಎಕ್ಸ್ಪೆಕ್ಟ್ ಮಾಡಿರಲ್ಲ ಈ ಈ ಒಂದು ಪಾತ್ರ ಈ ತರ ತಿರುವು ತಗೊಳುತ್ತೆ ಅಂತ. ಆ ತರ ಒಂದು ಏನೋ ಒಂದು ಸಸ್ಪೆನ್ಸ್ ಥ್ರಿಲ್ ಇಟ್ಟಿದ್ದಾರೆ ಇದರಲ್ಲಿ. ಸೊ ಅದನ್ನ ಅದನ್ನ ಹೇಳ್ಬಿಟ್ರೆ ಕತೆ ಪೂರ್ತಿ ಬಿಟ್ಕೊಟ್ಟಂಗ್ ಆಗುತ್ತೆ ಅಂತ ಹೇಳಿ ಅದು ಹೇಳ ಹೇಳಲ್ಲ. Thank you.
Sudha Belawadi ma'am, family, love, attention, emotion, action, villain ಎಲ್ಲಾ ತರ ಸಿನಿಮಾನ ಕೂಡ ನೋಡಿದೀರಾ. ನಿಮಗೆ ದೇವನೊಬ್ಬ ಜಾದೂಗಾರ ಯಾವ ತರ ಸ್ಪೆಷಲ್ ಸಿನಿಮಾ ಅಂತ ಅನ್ಸುತ್ತೆ?
ನನಗೆ ಟೈಟಲೇ ತುಂಬಾ ಇಷ್ಟ ಆಯ್ತು. ಇವಾಗ ಯಾವ ಯಾವ ತರದೋ ಟೈಟಲ್ಸ್ ಬರುತ್ತೆ, ಅದರಲ್ಲಿ ಈ ಒಂದು ದೇವನ ದೇವನೊಬ್ಬ ಜಾದೂಗಾರ ಅಂತ ಆ, ನಿಜವಾಗ್ಲೂ ಇದು ಅರ್ಥಪೂರ್ಣವಾದ ಟೈಟಲು. ಎಷ್ಟೋ ಸತಿ ನಾವು ಟೈಟಲ್ ನೋಡಿ ಸಿನಿಮಾ ನೋಡ್ಬೇಕು ಅಂತ ಅನ್ಸುತ್ತೆ, ಆ ತರ ಒಂದು ಟೈಟಲ್ ಇಟ್ಟಿದ್ದಾರೆ. So congrats to the team for that. ಆಮೇಲೆ ವರುಣ್ ಅವ್ರ ಬಗ್ಗೆ ಹೇಳ್ಬೇಕು ಅಂದ್ರೆ ತುಂಬಾ ಸಿನ್ಸಿಯರ್ ಆಗಿ, ಆ, ತುಂಬಾ ಚೆನ್ನಾಗಿ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಅಂದ್ರೆ ಎಲ್ಲ ಅಟೆನ್ಷನ್ ಟು ಡೀಟೇಲ್, ಎಲ್ಲ ಒಂದೊಂದು ಚಿಕ್ಕ ಚಿಕ್ಕ ವಿಷಯನೂ ಅವರು ಸೀರಿಯಸ್ ಆಗಿ ವರ್ಕ್ ಮಾಡಿ ಮಾಡಿದ್ದಾರೆ, ಪ್ಯಾಷನೇಟ್ ಆಗಿ ಮಾಡಿದ್ದಾರೆ. ಸೊ ಇಂಥ ಒಬ್ಬ ಚಿಕ್ಕ ಹುಡುಗಂಗೆ, ಚಿಕ್ಕ ಹುಡುಗ ತರನೇ ಇದ್ದಾರೆ ಅವ್ರು, ನಂಗೆ ಗೊತ್ತಿಲ್ಲ ಅವ್ರ ವಯಸ್ಸು. ಸೊ ಅದಕ್ಕೆ ಇವ್ರು ಸಪೋರ್ಟ್ ಆಗಿ ಬಂದಿದ್ದಾರೆ. ಸೌದಿ ಅರೇಬಿಯಾ ಅರೇಬಿಯಾಯಿಂದ ಕನ್ನಡ ಸಿನಿಮಾಕ್ಕೋಸ್ಕರ ಇಷ್ಟು ಕಷ್ಟಪಟ್ಟು ಹಣ ಹಾಕಿ ಮಗನ್ನು ಮುಂದೆ ತಂದು ಆ, ಪ್ರೋತ್ಸಾಹ ಮಾಡಿದ್ದಾರೆ. ಸೊ ಇವ್ರಿಗೊಂದು ದೊಡ್ಡ ಚಪ್ಪಾಳೆ ಬರಬೇಕು. ಯಾಕೆಂದ್ರೆ ಅಲ್ಲಿಟ್ಕೊಂಡು ಇಲ್ಲಿ ಸಿನಿಮಾ ಮಾಡೋದು ತುಂಬಾ ಕಷ್ಟ. ಯಾ- ಇಲ್ಲಿರೋರೇ ಸುಮಾರು ದಿವಸ ತಗೋತಾರೆ ಒಂದು ಸಿನಿಮಾ ಕಂಪ್ಲೀಟ್ ಮಾಡಕ್ಕೆ. ಅಂಥದ್ರಲ್ಲಿ ಅಲ್ಲಿಂದ ಬಂದು ಇಲ್ಲಿ ಮಾಡ್ಬೇಕು ಅಂತ ಒಂದು ಉತ್ಸಾಹ ಇಟ್ಕೊಂಡು ಮಾಡಿದ್ದಾರೆ. ಅದಕ್ಕೆ ಮೀಡಿಯಾದವ್ರು ಎಲ್ಲರೂ ಪ್ರೋತ್ಸಾಹ ಮಾಡಬೇಕು. ಆ, ಹಾಗೆ ನನ್ನ ಪಾತ್ರ ಬಗ್ಗೆ ಹೇಳ್ಬೇಕು ಅಂದ್ರೆ, ಆ, ನನ್ಗೆ ಇದರಲ್ಲಿ ಒಂದು ವಿಭಿನ್ನ ಪಾತ್ರ ಇದೆ. ಆ, ಹೇಳ್ಬೋದಾ? <laughs> ನಾನು ಸಿ ಎಂ ರೋಲ್ ಮಾಡ್ತಾ ಇದ್ದೀನಿ, ಇದ್ರಲ್ಲಿ ಮಾಡಿದ್ದೀನಿ. So it's a new role for me and new dimension to my character, I mean to my personality. So ಮುಂದೆನೂ ಇಂಥ ರೋಲ್ಗಳು ಬಂದರೆ ಮಾಡೋಕ್ಕೆ ಇಷ್ಟಪಡ್ತೀನಿ, ಯಾಕೆಂದರೆ ಒಂದೇ ಥರ ಅಮ್ಮ ಮಾಡಿ ಸುಸ್ತಾಗಿದ್ದೀನಿ. <laughs> So thanks Varun for that and thank you Sachin.
Unique C M role ನಮ್ಗೆ ಎಷ್ಟೋ ಸಿಗ್ಲಿಲ್ಲ.
ಆಮೇಲೆ ಟೀಸರು ತುಂಬಾ ಚೆನ್ನಾಗಿದೆ, ಕುತೂಹಲ ಮೂಡಿಸುತ್ತೆ. ಎಲ್ಲರೂ ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ ಅಂತ ತಾವು ಎಲ್ಲರಿಗೂ ಪ್ರೋತ್ಸಾಹ ಮಾಡಿ. Thank you.
ಕರ್ನಾಟಕದ ಮೊದಲ ಸಿಎಂ ನೀವೇ, ಮಹಿಳಾ ಸಿಎಂ. ಹಂಗಾಗಿ ಜಾಸ್ತಿ ಅಂತ.
ಹಾ,
ಖಾಲಿ ಇದೆಯಾ?
ಟಗಫರ ಇವಾಗ ಆಗ್ತಿರೋ ಟಗಫರ್ ಅಂತೂ ಇರಲ್ಲ ಆಯ್ತಾ, ಬೇರೆ ತರ ಟಗಫರ್ ಕೊಡ್ತೀನಿ ನಾನಾದ್ರೆ. ಹಾ? ಏನು ಪಕ್ಷನ ಅವೆಲ್ಲ ಹೇಳಲ್ಲ, ಸರಿ ಕೇಳಿ, ಕಾನ್ಫಿಡೆನ್ಷನ್ ಎಲ್ಲ ಹೇಳಲ್ಲ.
Okay, thank you, thank you ma'am.
Thank you.
Yes, Manjunath Gowda ಅವರು ಮೊದಲೇ ಹೇಳ್ಬಿಟ್ರು ನಮಗೆ.
ವರುಜಿ ಆ, ನನ್ನ ಸರ್ ಅಂತ ಕರೆದ್ಬಿಟ್ರು, ಶಾಕ್ ಆಗ್ಬಿಟ್ಟೆ. ಯಾಕಂದ್ರೆ ಇವರು ನನಗೆ ಆಲ್ಮೋಸ್ಟ್ ಒಂದು ಟೆನ್ ಇಯರ್ಸ್ ಪರಿಚಯ ನನಗೆ, ವರುಜಿಗೆ ಮತ್ತೆ ನಮ್ಮ ಶ್ಯಾಮಣ್ಣ ಅಂತ ಕರಿತೀನಿ ನಾನು ಅವ್ರನ್ನ. ಸೊ ಅವರು ನಾನು ಒಂದ್ ಮದ್ವೆ ಅಂತ ಒಂದು ಸಿನಿಮಾ ಮಾಡ್ಬೇಕಾದ್ರೆ ಆ ಸೆಟ್ಟಿಗೆ ಬಂದ್ರು. ಸೊ ಅಲ್ಲಿಂದ ಪರಿಚಯ ಆಗಿದ್ದು ನಮ್ಗೆ. ಸೊ ಅವಾಗ ಹೇಳಿದ್ರು, ನಂದು ಸಿನಿಮಾ ಮಾಡೇ ಮಾಡ್ತೀನಿ, ಆ ಸಿನಿಮಾದಲ್ಲಿ ನಿಮ್ಗೆ ಒಂದು ಕ್ಯಾರೆಕ್ಟರ್ ಕೊಡ್ತೀನಿ ಅಂತ. ಸೊ ಹೇಳ್ಕೊಂಡ್ ಬಂದಿದ್ ಆ ಆ ಒಂದು ಕನ್ಸು, ಅಂದ್ರೆ ಲೈಕ್ ಅವ್ರು ಹೇಳ್ಕೊಂಡಿದ್ದ ನನ್ಗೆ ಅನ್ಸ್ತು, ಓಕೆ ಇವ್ರು ಮಾಡೇ ಮಾಡ್ತಾರೆ ಅಂತ ಒಂದು ಡೆಫಿನೆಟ್ಲಿ. ಸೊ ಆ ಒಂದು ಕಾನ್ಫಿಡೆಂಟ್ ಇತ್ತಲ್ಲ, ಸೊ ಅದು ಅವಾಗ್ಲೇ ನನ್ಗೆ ಆ ನಂಬಿಕೆ ಇತ್ತು. ಸೊ ನಾವು ವೀಕ್ಲಿ ಅಥವಾ ಮಂತ್ಲಿ ಒಂದು ತ್ರೀ ಫೋರ್ ಟೈಮ್ಸ್ ಅಂತ ಡೆಫಿನೆಟ್ಲಿ ಮಾತಾಡ್ತಾ ಇದ್ವಿ, ಬಟ್ ಸಿನಿಮಾ ಬಗ್ಗೆನೇ ಮಾತಾಡ್ತಾ ಇದ್ವಿ. ಸೊ ಇವತ್ತು ಈ ಒಂದು ಆ, ದೇವನೊಬ್ಬ ಜಾದೂಗಾರ ಈ ಸಿನಿಮಾದಲ್ಲಿ ನಾನು ಒಂದು ಪ್ರಾಮಿನೆಂಟ್ ರೋಲ್ ಮಾಡಿದ್ದೀನಿ. And then ruggedless ruthless villain character. And then ನನ್ನ ದೋಸ್ತಾಗಿ ಲೈಕ್ ಅಂದ್ರೆ ಗುರುಪ್ರಸಾದ್, ಅಂದ್ರೆ ಉಗ್ರಂ ಮಂಜು ಅವರು ಮಾಡಿರೋದು. ಸೊ ಅವ್ರ ಹೆಂಗೆ ಅಂತ.
New year. ಈ ಸಿನಿಮಾಕ್ಕಿಂತ ಆಕ್ಚುಲಿ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷ ಹಿಂದೆ ನಮ್ಮ ಕತೆ ಆಗಿರುತ್ತೆ. ಆ, ಯಾಕಂದ್ರೆ ಸಚಿನ್ ಅವರು ಸ್ಕೂಲ್ ಟೈಮಿಂದ ಏನ್ ಡ್ರಾಮಾ ಇರ್ಲಿ, ಡಾನ್ಸ್ ಇರ್ಲಿ, ಆ, ಏನ್ ಮಾತಾಡ್ತಿದ್ರು ಅದನ್ನ ನೋಡಿರೋನು ನಾನು. ಯಾಕಂದ್ರೆ ನಾವು ಶಾಲೆ ಶಾಲೆಯಲ್ಲಿ ಇರ್ಬೇಕಾದ್ರೆ ಕಂಪಾಸ್ ಬಾಕ್ಸ್ ಅದ್ ಬರ್ತಿತ್ತಲ್ಲ, ಅದನ್ನ ಇಟ್ಕೊಂಡು ನಾವು ಲಂಚ್ ಬ್ರೇಕ್ ಅಲ್ಲಿ ನುಡ್ಸೋದು, ಮ್ಯೂಸಿಕ್ ಮಾಡೋದು ಅದೆಲ್ಲ ಮಾಡ್ತಿದ್ವಿ. ಅದಾದ್ಮೇಲೆ ಅಫ್ಕೋರ್ಸ್ ಅವರು ಕೆಲಸಕ್ಕೆ ಸೌದಿಗೆ ಹೋದ್ರು. ಆ, ನಾನು ಆ, ಬೇರೆ ಬೇರೆ ರೀತಿಯಲ್ಲಿ ಮ್ಯೂಸಿಕ್ ಅಲ್ಲೇ ಕೆಲಸ ಮಾಡ್ತಿದ್ದೆ. ಆದ್ರೆ ಈ ಸಿನಿಮಾ ಒಂದು ಸ್ಟೋರಿ ಎಲ್ಲ ಹೇಳಿದಾಗ ತುಂಬಾನೇ ಇಂಟ್ರೆಸ್ಟಿಂಗ್ ಅನಿಸ್ತು. It was a very nice and challenging ಒಂದು ಪ್ರಪೋಸಿಷನ್. ಈ ಸಿನಿಮಾದಲ್ಲಿ ಸಂಗೀತ ಬಂದ್ಬಿಟ್ಟು ಆಕ್ಚುಲಿ ಫ್ಲೇವರ್ಫುಲ್ ಆಗಿದೆ. ಆ, ನಿಮ್ಗೆ ಒಂದು ಲವ್ ಸಾಂಗ್ ಸಿಗುತ್ತೆ, ಒಂದು ಡಾನ್ಸ್ ನಂಬರು ಸಿಗುತ್ತೆ, ಥೀಮ್ಯಾಟಿಕ್ಸ್ ಮ್ಯೂಸಿಕ್ ಇದೆ. ಸೊ ನಮ್ಮ ಜನತೆಗೆ ಈ ಸಂಗೀತ ಇಷ್ಟ ಆಗುತ್ತೆ, ಸಿನಿಮಾನು ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ.
ಬೇಕು ಅಂತ ಯಾರೋ ಒಬ್ರು ಸ್ನೇಹಿತರು ನನ್ನ ನಂಬರ್ ಕಳಿಸಿದ್ರಂತೆ. ಸರ್, ಇವ್ರು ಯಾರು ಅಂತ ನನ್ನ ನೋಡಿಲ್ಲ, ಇವರು ರಪ್ಪ ಅಂತ ನನಗೆ ಅಮೌಂಟ್ ಹಾಕ್ತಾರೆ ಸರ್, ಎಷ್ಟು ಬೇಕಾಗ್ಬೋದು ಅಂತ. ನನಗೆ ಖುಷಿ ಆಗೋಯ್ತು, ಏನಪ್ಪ ಇದು ನಾನು ನೋಡಿಲ್ಲ, ಎಷ್ಟೋ ಜನ ಕರೆದು ಮೂರು ಮೀಟಿಂಗ್ ನಾಲ್ಕು ಮೀಟಿಂಗು ಅಂತ. ಇಂಥ ಟೀಮು ಇಲ್ಲ, ಕಂಟೆಂಟ್ ಒಂದ್ಸಲ ನೋಡಬೇಕು ಹಂಗೆ ಅಂತ ನನಗೆ ನನ್ನ ನಂಬಿ ನನ್ನ ಫೋನ್ಗೆ ನನ್ನ ವಾಟ್ಸಪ್ಗೆ ಕಂಟೆಂಟ್ ಎಲ್ಲ ಕಳಿಸಿದ್ರು. ಈ ಸಿನಿಮಾ ಆಮೇಲೆ ಹೆಂಗೆ ಆಡಿಯೋ ಯಾರೇ ಕೊಟ್ರಿ ಅಂತ. ಸರ್ ಇಲ್ಲ, ಒಂದು ಎರಡು ಮೂರು ಕಂಪ್ನಿ ಕಡೆ ಹೋಗಿದ್ವಿ, ಯಾರು ಆಡಿಯೋ ತಗೋತಾ ಇಲ್ಲ, ನಾವು ಅಮೌಂಟ್ ಕೊಡ್ತೀವಿ, ಆ ಅಮೌಂಟ್ಗೆ ಇನ್ನಷ್ಟು ಅಮೌಂಟ್ ಹಾಕ್ಬಿಟ್ಟು ಪ್ರಮೋಷನ್ ಮಾಡಿ ಅಂತ ಹೇಳಿದ್ರು ಅಂತ. ಅವ್ರೊಂದು ಮಾತು ಹೇಳಿದ್ರು ನನಗೆ, ಈ ಥರ ಹೇಳ್ತಿದ್ದೀರಾ ಸರ್, ನಾವು ಪ್ರಮೋಷನ್ ಮಾಡಿ ಅವ್ರಿಗೆ ಅಮೌಂಟ್ ಯಾಕೆ ತರಿಸ್ಬೇಕು, ನಾವೇ ನಮ್ಮ ರಿಲೀಸ್ ಮಾಡ್ತೀವಿ, ನಮ್ಮ ಒಂದು ಆಡಿಯೋ ಕಂಪ್ನಿಯಲ್ಲಿ ನಾವು ರಿಲೀಸ್ ಮಾಡ್ಕೊಡ್ತೀವಿ ಅದು. ಅದಕ್ಕೆ ನಾನು ಹೇಳಿದೆ, ಇಲ್ಲ ನನಗೆ ಆಡಿಯೋನ ಕಳಿಸ್ಕೊಡಿ, ನಾನು ನಿಮ್ಗೊಂದು ಎಷ್ಟಾಗುತ್ತೆ ಅಷ್ಟು ಅಮೌಂಟ್ ಮಾಡ್ಕೊಡ್ತೀನಿ ಅಂತಂದು. ಒಂದೇ ನೈಟಲ್ಲಿ ಇವ್ರಿಗೆ ಆಡಿಯೋ ಮಾಡಿಕೊಟ್ಟು, ಇನ್ನೂ ಅಗ್ರಿಮೆಂಟ್ ಸೈನ್ ಆಗಿಲ್ಲ, ಇವತ್ತು ಟೀಸರ್ ಲಾಂಚ್ ಆಗಿದೆ ಎಮ್ ಆರ್ ಟಿ ಅಂದರೆ ಲಹರಿ ಇದನ್ನು ಸಬ್ ಚಾನಲಲ್ಲಿ ಆ ನಂಬಿಕೆಗೆ ಕೊಟ್ಟಿದ್ದಕ್ಕೆ ನಾನು ಇವ್ರೊಂದು ಒಳ್ಳೆ ಅಮೌಂಟ್ ಕೊಡ್ಸಿದ್ದೀನಿ. ಅದಿನ್ನೂ ಅವ್ರು ಬಂದಿಲ್ಲ, ಬಟ್ ನನ್ನ ಮುಖಾಂತರ ಬಂದೇ ಬರುತ್ತೆ. Thank you team, ಒಳ್ಳೇದಾಗಲಿ. ಆಮೇಲೆ ಸಿನಿಮಾದ ತುಂಬ ಕಂಟೆಂಟ್ನ ನಾನು ತೋರಿಸಿದ್ದಾರೆ ಆಫೀಸಲ್ಲಿ ಮೀಟ್ ಆದಮೇಲೆ. ಕಂಟೆಂಟ್ ನೋಡಿದೆ, ಇಲ್ಲ ಸಿನಿಮಾಗೆ ನಾನು ಎಷ್ಟು ಸಾಧ್ಯನೋ ಅಷ್ಟು ನನ್ನ ಕೆಲಸ ನಾನು ಮಾಡ್ಕೊಡ್ಬೇಕು ಅಂತ. ವೆಂಕಟ್ ಅವ್ರಿಗೊಂದು ಫೋನ್ ಮಾಡಿದೆ, ಬರಬೇಕು ಅಂತ ಅಂದೆ, ಬರ್ತೀನಿ ನಿಮ್ಮ ಮಾತಿ ಬೆಲೆ ಕೊಟ್ಟು ಅಂತ ಬಂದಿದ್ದಾರೆ. ವೆಂಕಟ್ ಅವ್ರಿಗೆ ತುಂಬ thanks, ಧನ್ಯವಾದ. ಟೀಮ್ ಒಳ್ಳೇದಾಗಲಿ, ಬಂದಿದ್ದಕ್ಕೆ ಎಲ್ಲರಿಗೂ thanks thanks ತುಂಬ ತುಂಬ thanks.